ಕಾಲಗಳಿಂದ ಜಿಡ್ಡು ಹಿಡಿದ ವಸ್ತ್ರಗಳಿಗೆ ತಿಳಿನೀರ ಸ್ಪರ್ಶ ಬಿಳುಪು ಕೊಟ್ಟಂತೆ, ಧೂಳು ಕುಳಿತ ಚಿನ್ನ ಗಾಳಿ ಸೋಕಿ ಹೊಳಪು ಪಡೆದಂತೆ ಇಸ್ಲಾಂ ಜಿಡ್ಡುಗಟ್ಟಿದ ಅನಾಗರಿಕ ಸಮಾಜವನ್ನು ತಿದ್ದಿ ತೀಡಿ ಮಾದರಿ ಸಮೂಹವನ್ನಾಗಿ ಮಾಡುತ್ತಿದೆ. ಹೊಸ ಮಾದರಿಯ ಜೀವನ ಶೈಲಿ ಮಕ್ಕಾದ ವಾತಾವರಣವನ್ನು ಬುಡಮೇಲು ಮಾಡಿತ್ತು. ವಿಶ್ವಾಸಿಗಳು ಕ್ರಮಬದ್ಧ ಬದುಕಿಗೆ ಮಾರ್ಪಾಡು ಹೊಂದುತ್ತಿದ್ದಂತೆ ಅವಿಶ್ವಾಸಿಗಳ ಬದುಕಿನ ತಾಳ ತಪ್ಪಿತು. ಅವಿಶ್ವಾಸಿಗಳಿಗೆ ಅತಿ ಹೆಚ್ಚು ಸಮಸ್ಯೆಯಾದದ್ದು ಹೊಸ ತಲೆಮಾರಿನ ಯುವಕರ ಮದುವೆಯ ವಿಚಾರದಲ್ಲಿ. ಆ ದಿನ ಸಾರ್ವಜನಿಕ ಸಭೆಯಲ್ಲಿ ಪ್ರವಾದಿಯವರ ಬಂಧುವಾಗಿದ್ದ ಅಬ್ದುಲ್ಲಾ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ನಿಂದಿಸಿದಾಗ ಮಖ್ಜೂಮ್ ಗೋತ್ರದ ಜನರು ಖುಷಿಪಟ್ಟಿದ್ದರು. ಅವರ ಸಹೋದರ ಜುಹೈಲ್ ಇಸ್ಲಾಂ ಸ್ವೀಕರಿಸದಿದ್ದರೂ ಅಬ್ದುಲ್ಲಾರಿಗೆ ಹೋಲಿಸಿದರೆ ಸಹಿಷ್ಣುವಾಗಿದ್ದರು. ಅವರಿಬ್ಬರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ತಂದೆಯ ಸಹೋದರಿ ಆತ್ವಿಕರ ಪುತ್ರರಾಗಿದ್ದರು. ಮರಣ ಹೊಂದಿದ್ದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ದೊಡ್ಡಪ್ಪ ಅಬ್ದುಲ್ ಮುತ್ತಲಿಬರಿಗೆ ಆತಿಕಾ ಎಂಬ ಇನ್ನೋರ್ವ ಪತ್ನಿ ಇದ್ದರು. ಆ ದಾಂಪತ್ಯದಲ್ಲಿ ಹುಟ್ಟಿದ ಮಗುವೇ ಹಿಂದ್. ಅಪ್ರತಿಮ ಸೌಂದರ್ಯಮತಿಯಾಗಿದ್ದ ಹತ್ತೊಂಬತ್ತು ವರ್ಷದ ಚೆಲುವೆ ಹಿಂದರನ್ನು ಮಖ್ಜೂಮ್ ಗೋತ್ರದ ಇನ್ನೊಂದು ಶಾಖೆಗೆ ಸೇರಿದ ಅಬೂ ಸಲಮ ವಿವಾಹವಾಗಿ ಹೆಚ್ಚು ದಿನಗಳಾಗಿರಲಿಲ್ಲ. ಮಖ್ಜೂಮ್ ಗೋತ್ರದ ಎರಡು ಪ್ರಬಲ ವರ್ಗಗಳ ಈ ಸಂಭ್ರಮದ ಮದುವೆಗೆ ಇಡೀ ಗೋತ್ರವೇ ಸಂಭ್ರಮಿಸಿತ್ತು. ಇಂತಹ ಸಂದರ್ಭದಲ್ಲಿ ಅಬೂ ಸಲಮರ ಇಸ್ಲಾಂ ಪ್ರವೇಶ ಎಂಥವರನ್ನು ದಿಗ್ಭ್ರಾಂತಿ ಹುಟ್ಟಿಸುವುದು ಸಹಜವಾಗಿತ್ತು. ಪತಿಯ ಹೊಸ ಧರ್ಮದ ನಿರ್ಧಾರವನ್ನು ಪ್ರತಿಭಟನೆ ಮಾಡಿ ತವರು ಮನೆ ಸೇರುವುದು ಬಿಟ್ಟು ಪತಿಯ ನಿರ್ಧಾರವನ್ನು ಬೆಂಬಲಿಸಿದ ಹಿಂದರ ನಡೆ ಮಖ್ಜೂಮಿಗಳ ಕೋಪಕ್ಕೆ ಕಾರಣವಾಯಿತು. ಈ ದಂಪತಿಗಳು ತಮ್ಮ ಇಡೀ ಬದುಕನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಾಗಿ ಅರ್ಪಣೆ ಮಾಡಿದ್ದು ಚರಿತ್ರೆಯ ಪುಟಗಳಲ್ಲಿನ ಅದ್ಭುತಗಳಾಗಿವೆ. ಅಬೂ ಸಲಮರ ತಂದೆಯ ಮರಣಾನಂತರ ಅವರ ತಾಯಿ ಬರ್ರಾ ಕುರೈಶಿ ಗೋತ್ರದ ಅಮೀರ್ ಕುಟುಂಬದ ಪ್ರಮುಖರನ್ನು ವಿವಾಹವಾದರು. ಈ ದಂಪತಿಗಳಿಗೆ ಅಬೂ ಸಬ್ರಾ ಎಂಬ ಮಗು ಜನಿಸಿತು. ಅಮೀರ್ ಕುಟುಂಬದ ಮುಖ್ಯಸ್ಥ ಸುಹೈಲ್ ತನ್ನ ಪುತ್ರಿ ಉಮ್ಮು ಕುಲ್ಸುಮರನ್ನು ಅಬೂ ಸಬ್ರರಿಗೆ ವಿವಾಹ ಮಾಡಿಕೊಟ್ಟರು. ಬರ್ರಾ ತಮ್ಮ ಸಹೋದರಿ ಅರ್ವಾರಂತೆ ಆಗ ಇಸ್ಲಾಂ ಸ್ವೀಕರಿಸಿರಲಿಲ್ಲ. ಆದರೆ ತನ್ನ ಮಲ ಸಹೋದರ ಅಬೂ ಸಲಮಾ ಹಾಗೂ ಮಲತಾಯಿ ಮೈಮುನಾರ ಮೂಲಕ ಇಸ್ಲಾಮಿನ ಸಂದೇಶಗಳು ಅಬೂ ಸಬ್ರನ್ನು ಪ್ರಭಾವಿಸಿದವು. ಮೈಮುನಾ ಹಾಗೂ ಅವರ ಸಹೋದರರಾದ ಅಬ್ಬಾಸ್, ಹಮ್ಜಾ, ಜಾಫರ್ ರಲಿಯಲ್ಲಾಹು ಅನ್ಹುರವರ ಪತ್ನಿಯರ ಕುರಿತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಪ್ರಸಿದ್ಧ ಘೋಷಣೆಯನ್ನು ಹೊರಡಿಸಿದ್ದರು. ಈ ಸಹೋದರಿಯರೆಲ್ಲರೂ ಸತ್ಯವಿಶ್ವಾಸಿಗಳಾಗಿದ್ದಾರೆ. ಅಮೀರ್ ಗೋತ್ರಕ್ಕೆ ಮೈಮುನಾರ ಪ್ರವೇಶದೊಂದಿಗೆ ಅಲ್ಲಿನ ಇಸ್ಲಾಮಿನ ಪ್ರಭಾವ ದಟ್ಟವಾಯಿತು. ಸುಹೈಲರ ಮತ್ತೋರ್ವ ಪುತ್ರಿಯನ್ನು ಶಂಶ್ ಕುಲದ ಉತ್ಬರ ಮಗ ಅಬೂ ಹುದೈಫಾ ಮದುವೆಯಾಗಿದ್ದರು. ಕೊಂಚ ತಡವಾಗಿಯಾದರೂ ಅಮೀರ್ ಕುಲ ಪ್ರಬಲವಾಗಿ ಬೆಳೆಯುತ್ತಿದ್ದವು. ಆದ್ದರಿಂದ ಹೊಸ ಮದುವೆಯು ಎರಡು ಕುಟುಂಬಗಳಿಗೆ ಪ್ರಯೋಜನಕಾರಿಯಾಗಿತ್ತು. ಆದರೆ ಆ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ಕಾರಣ, ಈ ನವದಂಪತಿಗಳಿಬ್ಬರೂ ಕೂಡ ಕೆಲವು ದಿನಗಳ ಅಂತರದಲ್ಲಿ ಇಸ್ಲಾಂ ಸ್ವೀಕರಿಸಿದರು. ಜೊತೆಗೆ ಅಬುಸಬ್ ಹಾಗೂ ಉಮ್ಮು ಕುಲ್ಸುಮ್ ಕೂಡ ಮುಸ್ಲಿಮರಾದರು. ಈ ಘಟನೆಯಿಂದಾಗಿ ಸುಹೈಲರಿಗೆ ತನ್ನ ಪುತ್ರಿಯರು ಹಾಗೂ ಅಳಿಯಂದಿರನ್ನು ದೂರ ಮಾಡಬೇಕಾಗಿ ಬಂತು.
ಮಾತ್ರವಲ್ಲದೆ ಅವರ ಸಹೋದರರು ಮತ್ತು ಸೌದಾ ಇಸ್ಲಾಂ ಸ್ವೀಕರಿಸಿದರು. ಸುಹೈಲರಿಗೆ ಸಂಬಂಧಿಸಿದಂತೆ ಇವೆಲ್ಲವೂ ಬಹಳ ದೊಡ್ಡ ನಷ್ಟಗಳಾಗಿದ್ದವು. ಅದೆಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಹಿರಿಯ ಪುತ್ರ ಅಬ್ದುಲ್ಲಾರ ಇಸ್ಲಾಂ ಸ್ವೀಕಾರ ಬಹಳ ನೋವುಂಟು ಮಾಡಿತ್ತು. ತನ್ನಂತೆಯೇ ತಂದೆ ಸುಹೈಲ್ ಕೂಡ ಒಂದಿಲ್ಲ ಒಂದು ದಿನ ಇಸ್ಲಾಂ ಸ್ವೀಕರಿಸುತ್ತಾರೆ ಅನ್ನುವ ನಿರೀಕ್ಷೆ ಅಬ್ದುಲ್ಲರಿಗಿತ್ತು. ಅದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರೊಂದಿಗೆ ಹಂಚಿಕೊಂಡಿದ್ದರು ಕೂಡ. ವೈಯಕ್ತಿಕವಾಗಿ ಸುಹೈಲ್ ಭಕ್ತರು, ಬುದ್ಧಿವಂತರೂ ಆಗಿದ್ದರು. ಕೆಲವೊಮ್ಮೆ ಜೀವನದ ಜಂಜಾಟಗಳನ್ನು ಬದಿಗೊತ್ತಿ ಏಕಾಂತದಲ್ಲಿ ದೇವನ ಧ್ಯಾನದ ಮೊರೆ ಹೋಗುತ್ತಿದ್ದರು. ಆದರೂ ಸುಹೈಲ್ ಪುತ್ರನ ನಿರೀಕ್ಷೆ ಹುಸಿಯಾಗಿಸಿ ಇಸ್ಲಾಮಿನೊಂದಿಗೆ ಶತ್ರುತೆ ಬೆಳೆಸಿಕೊಂಡರು. ತನ್ನ ಸಂತಾನಗಳು, ಕುಟುಂಬದ ಇತರ ಸದಸ್ಯರು ಮೊಹಮ್ಮದರ ಹೊಸ ಧರ್ಮದ ಅನುಯಾಯಿಗಳಾಗಿದ್ದು ಸಹಜವಾಗಿಯೇ ಅವರನ್ನು ದುಃಖಕ್ಕೆ ತಳ್ಳಿತು. ಅಬ್ದುಶಂಸ್ ಕುಲದಲ್ಲಿ ಕುಟುಂಬದ ವಿರುದ್ಧವಾಗಿ ಇಸ್ಲಾಂ ಸ್ವೀಕರಿಸಿದಲ್ಲಿ ಅಬೂ ಹುದೈಫಾ ಹೊರತಾಗಿ ಇನ್ನೂ ಅನೇಕರಿದ್ದರು. ಅದರಲ್ಲಿ ಒಬ್ಬರು ಖಾಲಿದ್. ಅಂದೊಮ್ಮೆ ಪ್ರಜ್ವಲಿಸುವ ಅಗ್ನಿಕುಂಡದಿಂದ ತನ್ನನ್ನು ಕೈ ಹಿಡಿದು ರಕ್ಷಿಸಿದ ಕನಸು ಕಂಡು ದಿಗ್ಭ್ರಮೆಗೊಂಡಿದ್ದವರು ಇವರೇ. ಅವರು ತಮ್ಮ ಇಸ್ಲಾಂ ಸ್ವೀಕಾರ ಬಹಿರಂಗಗೊಳಿಸಿರಲಿಲ್ಲ. ಒಂದು ದಿನ ಅವರ ತಂದೆಗೆ ವಿಷಯ ತಿಳಿದಾಗ ಇಸ್ಲಾಮಿಂದ ಹೊರಬರುವಂತೆ ಪುತ್ರನ ಮೇಲೆ ಒತ್ತಡ ಹೇರತೊಡಗಿದರು. ಖಾಲಿದ್ ತಂದೆಯ ಮಾತನ್ನು ನಿರಾಕರಿಸಿ, ನಾನು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಧರ್ಮಕ್ಕಾಗಿ ಪ್ರಾಣವನ್ನು ಅರ್ಪಿಸುತ್ತೇನೆ ಎಂದರು. ಈ ಮಾತಿಗಾಗಿ ಖಾಲಿದರು ಬಹಳಷ್ಟು ಚಿತ್ರಹಿಂಸೆಗಳನ್ನು ಸಹಿಸಬೇಕಾಗಿ ಬಂತು. ಹೇಗಾದರೂ ಮಾಡಿ ತನ್ನ ಮಗನನ್ನು ಇಸ್ಲಾಮಿನಿಂದ ಹೊರಬರುವಂತೆ ಮಾಡಲು ಅವರನ್ನು ಒಂದು ಕಗ್ಗತ್ತಲ ಕೋಣೆಯಲ್ಲಿ ಅನ್ನ ಪಾನೀಯಗಳನ್ನು ಕೊಡದೆ ಕೂಡಿ ಹಾಕಿ ಶಿಕ್ಷಿಸಿದರು. ಆದರೆ ಖಾಲಿದರ ವಿಶ್ವಾಸದಲ್ಲಿ ಅಣುವಿನಷ್ಟು ವ್ಯತ್ಯಾಸ ಕಾಣಿಸಲಿಲ್ಲ. ಬದಲಾಗಿ ಹಿಂಸೆ ಕೊಟ್ಟಷ್ಟು ವಿಶ್ವಾಸ ಇನ್ನಷ್ಟು ದೃಢವಾಯಿತು. ಮೂರು ದಿನಗಳ ಅಹೋರಾತ್ರಿ ನರಕವಾಸದಿಂದ ಹೇಗೋ ತಪ್ಪಿಸಿಕೊಂಡು ಖಾಲಿದ್ ರಲಿಯಲ್ಲಾಹುರವರು ತನ್ನ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಳಿ ತಲುಪಿದರು. ಇತ್ತ ಅವರ ತಂದೆಯ ಮನಸ್ಸು ಕರಗದಿದ್ದರೂ ಮಗನನ್ನು ಮಾತ್ರ ಅವರ ಪಾಡಿಗೆ ಬಿಟ್ಟು ಬಿಟ್ಟು ಮೌನಿಯಾದರು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತು. ಸ್ನೇಹಿತರೆ, ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮವರಿಗೆ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.